Hello friends, welcome back to my channel. Yuvanidhi related ಒಂದು ಸೂಪರ್ ಅಪ್ಡೇಟ್ ಅಂತಲೇ ಹೇಳಬಹುದು. ಯುವನಿಧಿ ಹಣವನ್ನು 3 ತಿಂಗಳ 6,000 ಹಣವನ್ನು ನೀವು ಒಟ್ಟಿಗೆ ಪಡಿಬಹುದು. ಅದಕ್ಕೆ ಒಂದು ಸಿಂಪಲ್ ಕೆಲಸನ ಮಾಡಬೇಕು. ಆ ಕೆಲಸ ಏನು ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಬೇಕಾಗಿರುವಂತಹ ಮುಖ್ಯವಾದ ಇನ್ಫಾರ್ಮೇಷನ್ ಸಿಗದೆ ಹೋಗಬಹುದು. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದು ಯುವನಿಧಿ. ರಿಸಲ್ಟ್ ಬಂದು 180 ದಿನಗಳ ನಂತರ ನಿಮಗೆ ಮೊದಲನೇ ಕಂತು ಅಮೌಂಟ್ ಬರುತ್ತೆ. ಅದಾದಮೇಲೆ ನೀವು ಪ್ರತಿ ತಿಂಗಳು ನೀವು ಅನ್ಎಂಪ್ಲಾಯಿ ಅಥವಾ ಹೈಯರ್ ಎಜುಕೇಷನ್ ಮಾಡ್ತಾ ಇಲ್ಲ ಅಂತ ಸೆಲ್ಫ್ ಡಿಕ್ಲರೇಷನ್ನ ಕೊಡ್ತಾ ಹೋಗಬೇಕು. ಇದರಲ್ಲಿ ನೀವು ಒಂದು ತಿಂಗಳ ಅಮೌಂಟ್ ಬಂದಮೇಲೆ ಆಟೋಮೆಟಿಕಲಿ ಬರುತ್ತೆ ಅಂತ ಬಹಳಷ್ಟು ಜನ ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಮರ್ತೋಗಿರ್ತೀರ, ಅಥವಾ ಸೆಲ್ಫ್ ಡಿಕ್ಲರೇಷನ್ ಕೊಡಲೇಬೇಕು ಅನ್ನೋದು ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ. ಅಂತಹ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅಂತ ಏನು ಮಾಡಿದ್ದಾರೆ ಅಂದರೆ, ಮಾರ್ಚ್, ಏಪ್ರಿಲ್, ಮೇ ತಿಂಗಳದ್ದು ಸೆಲ್ಫ್ ಡಿಕ್ಲರೇಷನ್ ಯಾರು ಕೊಟ್ಟಿಲ್ವೋ ಅಂಥವರು ಈಗ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟು ಅಮೌಂಟ್ ಪಡೆಯೋದಕ್ಕೆ ಒಂದು ಅವಕಾಶನ ಕಲ್ಪಿಸಿದ್ದಾರೆ. ನೀವು ಸೇವಾ ಸಿಂಧು ಸೆಲ್ಫ್ ಡಿಕ್ಲರೇಷನ್ ಕೊಡೋಕೆ ಹೋಗ್ತೀರಾ ಅಲ್ವಾ, ಅದರಲ್ಲಿ ಆ ಪೇಜಲ್ಲಿ ನಿಮಗೆ ಗೊತ್ತಾಗುತ್ತೆ ಇದನ್ನು ಆ್ಯಡ್ ಮಾಡಿದ್ದಾರೆ. ಇನ್ನು ಈಗ ನೀವು 25ನೇ ತಾರೀಕುವರೆಗೂ ಟೈಮ್ ಇದೆ ಅಲ್ವಾ, ಮೇ, ಮಾರ್ಚ್ ಮತ್ತು ಏಪ್ರಿಲ್ ಈ 3 ತಿಂಗಳದ್ದು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ಈಗ ನೀವು ಡಿಕ್ಲರೇಷನ್ನ ಕೊಟ್ಕೋಬಹುದು. ಮುಂದಿನ ದಿನಗಳಲ್ಲಿ ಈ 3 ತಿಂಗಳದ್ದು ಸೇರಿ ಅಂದರೆ 6,000 ರೂಪಾಯಿ ಬರುತ್ತೆ ನಿಮಗೆ, ಅದು ಕನ್ಫರ್ಮ್ ಬರುತ್ತೆ. ಅವರೇ ಆ್ಯಡ್ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದ್ರ ಅಮೌಂಟ್ ಕೂಡ ಸೇರಿಸ್ಕೊಂಡು ನಿಮಗೆ ಅಮೌಂಟು ಬರುತ್ತೆ. ಸೆಲ್ಫ್ ಡಿಕ್ಲರೇಷನ್ ಯಾರು ಕೊಟ್ಟಿಲ್ವೋ ಈ ಕ್ಷಣವೇ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಕೊಳ್ಳಿ. ಇನ್ನು ಸೇವಾ ಸಿಂಧುಲಿ ಹೋಗಬೇಕಾದ್ರೆ ನಿಮಗೆ ಲಾಗಿನ್ ಆದಮೇಲೆ ಪಾಸ್ವರ್ಡ್ ಚೇಂಜ್ ಮಾಡಿ ಅಂತ ಆಪ್ಷನ್ ಕೂಡ ಬರುತ್ತೆ. ಕೆಲವರಿಗೆ ಲಾಗಿನ್ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಫಾರ್ಗಾಟ್ ಪಾಸ್ವರ್ಡ್ ಕೊಟ್ಟು ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡು ಲಾಗಿನ್ ಆಗಿ ಅದಾದಮೇಲೆ ನೀವು ಯುವನಿಧಿಗೆ ನೀವು ಏನಿದೆ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಕೋಬಹುದು. ಇನ್ನು ಈಗಾಗಲೇ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟಿದ್ದೀನಿ ಮತ್ತೆ ಕೊಡಬೇಕಂದ್ರೆ ಇಲ್ಲ, ಆಲ್ರೆಡಿ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದವರು ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಕೊಡೋ ಅವಶ್ಯಕತೆ ಏನೂ ಇಲ್ಲ. ಯಾರು ಕೊಟ್ಟಿಲ್ವೋ ಅಂತಹವರು ಮಾತ್ರ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟು ಆ ತಿಂಗಳದ ಅಮೌಂಟ್ನ ಪಡ್ಕೋಬಹುದು. ಈಗಾಗಲೇ 3 ಕಂತಿನವರೆಗೂ ಅಮೌಂಟ್ ಬಂದಿದೆ. ನಿಮಗೇನಾದರೂ ಅಮೌಂಟ್ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಿಮಗೆ ಯಾವ ಮಂತಿಂದ ಅಮೌಂಟ್ ಬಂದಿದೆ ಅನ್ನೋದು ಕಮೆಂಟ್ ಮಾಡೋದು ಮೂಲಕ ತಿಳಿಸ್ಕೊಡಿ, ಇದು ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಯುವನಿಧಿ ಅಪ್ಲಿಕೇಶನ್ ಈಗಲೂ ಕೂಡ ಹಾಕ್ಕೋಬಹುದು. ಯಾರಾದರೂ ಅಪ್ಲಿಕೇಶನ್ ಹಾಕೊಳ್ಳೋರು ಇದ್ದು ಎಲಿಜಿಬಲ್ ಇದ್ದರೆ ಅವರು ಕೂಡ ಸೇವಾ ಸಿಂಧುಲಿ ಹೋಗಿ ಯುವನಿಧಿ ಅಪ್ಲಿಕೇಶನ್ನ ಸಲ್ಲಿಸ್ಕೊಬಹುದು. ಇದಿಷ್ಟು ಯುವನಿಧಿಯಲ್ಲಿ ನೀವು 6,000 ರೂಪಾಯಿನ ಒಟ್ಟಿಗೆ ಪಡೆಯುವಂತಹ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ವೋ ಅಂಥವ್ರು ಈಗಲೇ ಹೋಗಿ ಸೆಲ್ಫ್ ಡಿಕ್ಲರೇಷನ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯುವನಿಧಿ ಅಪ್ಲಿಕೇಶನ್ ಹಾಕಿಸ್ಬೇಕು ಅಂತಿದ್ರೆ ಅಥವಾ ಸೆಲ್ಫ್ ಡಿಕ್ಲರೇಷನ್ಗೆ ಅಥವಾ ನೀವೇನಾದರೂ ಸ್ಟೇಟಸ್ ಚೆಕ್ ಮಾಡಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಾನು ಅಪ್ಲಿಕೇಶನ್ ಹಾಕ್ಕೊಡೋದು, ಸ್ಟೇಟಸ್ ಚೆಕ್ ಮಾಡಿಕೊಡೋದು, ಜೊತೆಗೆ ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಕೂಡ ಮಾಡಿಕೊಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗ್ರೂಪ್ದು ಲಿಂಕ್ ಹಾಕಿರ್ತೀನಿ, ಜಾಯ್ನ್ ಆಗಿ. Thank you for watching, friends.